ಚುನಾವಣೆ ಪರ್ವ ದೇಶದ ಗರ್ವ ಎಂಬ ಚುನಾವಣೆ ಜಾಗೃತ ಕಾರ್ಯಕ್ರಮ ನಡೆಯಿತು. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ಇಂದು ಬ್ಯಾಂಕರ್ಸ್ಗಳಿಗೆ ಮಾಹಿತಿ ನೀಡಿದರು. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ತುಂಬ ದೊಡ್ಡದು. ಇಲ್ಲಿ ಜನಸಾಮಾನ್ಯರ ಸಂಖ್ಯೆ ಹೆಚ್ಚು. ಹಾಗಾಗಿ ತಮ್ಮ ಬ್ಯಾಂಕ್ಗಳಿಗೆ ಬರ್ತಿರುವ ಗ್ರಾಹಕರಿಗೆ ಚುನಾವಣೆ ಅರಿವು ಮೂಡಿಸಲು ವಿಷಯ ಸೂಚಿಸಿದರು. ಮತದಾನ ನಮ್ಮ ಹಕ್ಕು, ನಮ್ಮ ಮತಗಳನ್ನು ಚಲಾಯಿಸಿ ದೇಶದ ಭದ್ರತೆ ಹಾಗೂ ಅರಿವು ಮೂಡಿಸುವುದು ನಮ್ಮ ಕಾನೂನಿನ ಪ್ರಕಾರ ಹಕ್ಕು ಇದೆ ಎಂದು ಹೇಳಿದರು. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಎಲ್ಲ ಬ್ಯಾಂಕ್ ಮ್ಯಾನೇಜರ್ ಸಹ ಈ ಕರೆಗೆ ಓಗೊಟ್ಟು ಅರಿವು ಮೂಡಿಸುವ ಬಗ್ಗೆ ತಿಳಿಸಿದರು.
ಆ್ಯಂಡ್ ಎಲೆಕ್ಟರಲ್ ಪಾರ್ಟಿಸಿಪೇಷನ್ ಅಂತ ಹೇಳಿ ಏನು ನಾವು ಕರಿತಾ ಇದ್ದೀವಿ, ಏನು ಚುನಾವಣಾ ವ್ಯವಸ್ಥಿತವಾಗಿ ನಡೀತಕ್ಕಂಥ ಒಂದು ಸ್ವರೂಪದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಎಲ್ಲರೂ ಮತದಾನದ ದಿನದಂದು ಸರ್ಕಾರಿ ನೌಕರ ಆಗಿರ್ಬೋದು, ಅರೆ ಸರ್ಕಾರಿ ಆಗಿರ್ಬೋದು, ಅಥವಾ ಎಲ್ಲ ನಮ್ಮ ಕೇಂದ್ರ ರಾಜ್ಯ ಸರ್ಕಾರಿ ನೌಕರಿ ಅವತ್ತಿನ ದಿನ ರಜೆ ಇರುತ್ತೆ. ಹಂಗಂತೇಳಿ ರಜೆ ಮೂಡ್ನಲ್ಲಿ ನಾವು ಯಾರೂ ಇರಬಾರ್ದು. ಕಡ್ಡಾಯವಾಗಿ ಬಂದು ನಾವು ಮತದಾನವನ್ನು ಮಾಡಬೇಕಾಗತ್ತೆ. ಇದಲ್ಲದೆ ನಮ್ಮ ಎಲ್ಲ ಪ್ರಜೆಯರನ್ನ ಮತ್ತು ನಮ್ಮ ಡಿಜಿಟಲ್ ಗ್ರಂಥಾಲಯಗಳಲ್ಲಿ ಮಕ್ಕಳಿಗೆ ಆ ಪೋಸ್ಟ್ ಕಾರ್ಡ್ ಮುಖಾಂತರ ಯಾರ್ಯಾರು ತಮ್ಮ ಪಾಲಕರು ಬೇರೆ ಬೇರೆ ಊರಲ್ಲಿ ದುಡಿಲಿಕ್ಕೆ ಹೋಗಿದ್ದಾರೆ, ಆ ದುಡಿಲಿಕ್ಕೆ ಹೋದಂಥವರನ್ನು ಕಡ್ಡಾಯವಾಗಿ ಅವತ್ತಿನ ದಿನ ಮತದಾನ ಮಾಡಲಿಕ್ಕೆ ಪ್ರೇರೇಪಣೆ ಮಾಡುವ ಉದ್ದೇಶದಿಂದ ಅವರ ಮಕ್ಕಳಿಂದಲೇ ಆ ಪೋಸ್ಟ್ ಮುಖಾಂತರ ಪತ್ರ ಬರೆದು ಕರ್ಕೊಂಬರ್ಲಿಕ್ಕೆ, ಬರಲಿಕ್ಕೆ, ವೋಟ್ ಹಾಕ್ಲಿಕ್ಕೆ ಆ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ.
ಚುನಾವಣೆ ನಮ್ಮ ಹಕ್ಕು ಎಂದು ಪ್ರತಿಜ್ಞೆ ಮಾಡಿ ಸಭೆ ಮುಕ್ತಾಯಗೊಳಿಸಲಾಯಿತು. ಈ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮ್ಮಾರ, ನರೇಗಾ ಸಹಾಯಕ ನಿರ್ದೇಶಕರು ಶಿವಾನಂದ್ ಶಿರಗಾವಿ, ವ್ಯವಸ್ಥಾಪಕರು ಉದಯಗೌಡ ಪಾಟೀಲ್, ವಿಷಯ ನಿರ್ವಾಹಕರು ಶ್ರೀದೇವಿ ನಡುವಿನಕೇರಿ, ಐಎಸ್ಸಿ ಸಂಯೋಜಕರು ರಂಜಿತಾ ಕಾರ್ಣಿಕ, ನರೇಗಾ ಸಿಬ್ಬಂದಿ, ಎನ್ಆರ್ಎಲ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.